ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪೋಳ್ ಅಂತ. ನಾನು ಎರಾನ್ ಕಂಪ್ನಿಯ ಪ್ರತಿನಿಧಿ ಮಾತಾಡ್ತಾ ಇರೋದು. ನಾನು ಇವತ್ತು ಜಮಖಂಡಿ ತಾಲೂಕಿನ ಕುಂಬಾರ ಅಂತ ಒಂದು ಗ್ರಾಮಕ್ಕೆ ಬಂದಿದ್ದೇನೆ. ಆ ಗ್ರಾಮದ ರೈತರು ನಮ್ಮ ಎರಾನ್ ಕಂಪನಿಯ ಉಳ್ಳಾಗಡ್ಡಿಗೆ ಅನೇಕ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿದ್ದಾರೆ. ಆ ಬಳಕೆ ಮಾಡಿ ಯಾವ ರೀತಿ ರಿಸಲ್ಟು ಏನಂತ ಅವರ ರೈತರ ಬಾಯಿಂದ ಕೇಳೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು ರೀ?
ನಮಸ್ಕಾರ ಸರ್. ರಮೇಶ್ ಬಸಪ್ಪ ಮಳಿ.
ರಮೇಶ್ ಬಸಪ್ಪ ಮಾಳಿ.
ಹಾಂ, ಕುಂಬಾರ.
ಊರ್ರಿ? ಕುಂಬಾರ ರೀ. ಈ ನಮ್ಮ ಕಂಪ್ನಿ ಎರಾನ್ ಕಂಪ್ನಿ ಪ್ರಾಡಕ್ಟ್ಗಳು ಪ್ರೋನಿಟೋನ್ ಆಗಿರ್ಬೋದು, ಲೋಡರ್ ಆಗಿರ್ಬೋದು, ಸ್ಟಿಕ್ ಟಾಪ್ ಆಗಿರ್ಬೋದು, ಅದೇ ರೀತಿ ರೋಗಿನ ಅಲ್ಟೋನ್ ಆಗಿರ್ಬೋದು, ಪ್ರಾಡಕ್ಟ್ಗಳು ಕೊಟ್ಟಿನಿ ನಿಮ್ಗೆ.
ಹಾಂ
ಯಾವ ರೀತಿ ರಿಸಲ್ಟು ಏನು ಸ್ವಲ್ಪ ಹೇರಲ್ಲ.
ಸರ, ಇದು ಪೈಲಾಗ ನಾವು ಕಸ ತೆಗಿಯೋ ಹೊತ್ನ್ಯಾಗ ಹಣ್ಣು ಹೊಡೆದಾರ ಗತಿ ಆಗಿತ್ತು ರೀ.
Yes sir.
ಆಮೇಲೆ ನಾವು ಇದನ್ನೇನು ಪೈಲ ಒಂದ್ಸಲ ನೀರಾಗ ಕಲಿಸಿ ಸ್ವಲ್ಪ ಬೆಲ್ಲ ಅದು ಇದು ಹಾಕಿ ಬಿಟ್ಟಿವಿ ರೀ.
ಹ್ಞೂ Yes sir.
ಬಿಟ್ಟು ಹೊಡ್ಮೇಲೆ 4 ದಿನಕ್ಕೆ ಹೊಡ್ಮೇಲೆ ಮತ್ತೊಂದು ಔಷಧ ಕಲಿಸಿ ಬಿಟ್ಟಿವಿ ರೀ.
ಹಾಂ ರೀ.
8 ದಿನದೊಳಗೆ 2 ಮೇ ನೀರು ಬಿಟ್ಟೇನಿ ರೀ.
ಹಾಂ ರೀ.
ಅಟ್ ಬಿಟ್ಟೇನಿ ರೀ, ಮಣ್ಗಂಡು ಒಂದು ಎಲೆ ಸುಟ್ಟಿಲ್ಲ ರೀ, ಏನಾಗಿಲ್ಲ ರೀ.
ಹ್ಞೂ
ಪ್ರಾಡಕ್ಟ್ ಮಾತ್ರ ಮಸ್ತ್ ಐತ್ರಿ.
ಮಸ್ತ್ ಐತ್ರಿ.
ಒಟ್ಟೆ
ಈಗಾಗಲೇ ನಿಮ್ಮ ವಾರಿಗೆ ಉಳ್ಳಾಗಡ್ಡಿ ಅದಾವ್ರಿ ಸರ.
ಐತೈತಿ.
ಆ ಉಳ್ಳಾಗಡ್ಡಿಗೆ ನಮ್ಮ ಉಳ್ಳಾಗಡ್ಡಿಗೆ ವ್ಯತ್ಯಾಸ ಏನು ಕಾಣ್ತೈತ್ರಿ?
ಪೂರ ಎಲೆ ಸುಟ್ಟಾರ್ಗತಿ ಆಗಿ ಅದು ಉಳ್ಳಿಗಡ್ಡಿ ಪಡಾನ ಬಾದಾಗೈತ್ರಿ.
Yes sir.
ಇದು ಹೊರಗಿನ ಔಷಧ ಭಾಳ ತಂದು ಹೊಡೆದಾರ್ರಿ ಅವ್ರು.
ಹಾಂ ರೀ.
30-35 ಸಾವಿರ ರೂಪಾಯಿ ಹೊಡೆದ್ರು ಏನೂ ಉಪಯೋಗ ಆಗಿಲ್ಲ ರೀ, ಅದು ಕಂಟ್ರೋಲ್ ಆಗೇ ಇಲ್ಲ ರೀ ಅದು.
ಕಂಟ್ರೋಲ್ ಆಗಿಲ್ಲ ರೀ. ಈ ನಮ್ಮ ಪ್ರಾಡಕ್ಟ್ ಬಳಕೆ ಮಾಡಿದ್ದ ಈ ಪ್ಲಾಟ್ಗೆ ಆ ಪ್ಲಾಟ್ಗೆ ವ್ಯತ್ಯಾಸ ಏನು ಕಾಣ್ತೈತ್ರಿ ನಿಮಗೆ ರೀ?
ಅದಕ್ಕೆ ಇದಕ್ಕೆ ಭಾಳ ಕೆಟ್ಟ ಫರ್ಕ್ ಐತ್ರಿ,
ಭಾಳ ಅಜಗಜಾಂತರ ವ್ಯತ್ಯಾಸ ಐತ್ರಿ ಸರ್,
ವ್ಯತ್ಯಾಸ ಐತ್ರಿ.
ಒಟ್ಟ ಭಾಳ ಫರ್ಕ್ ಐತ್ರಿ.
ವ್ಯತ್ಯಾಸ ಐತಿ.
ಹಾಂ,
ಯಾಕಂದ್ರೆ ಆ ನಿಮ್ಮ ಪ್ರಾಡಕ್ಟ್ ಏನೈತೆ ಯೂಸ್ ಮಾಡೋದ್ರಿಂದ ರೈತರಿಗೆ ಏನೈತೆ ಕೆಲವೊಂದು ರೋಗಗಳೆಲ್ಲ ಕಂಟ್ರೋಲ್ ಮಾಡ್ಕೋತೈತೆ ರೀ.
ಕಂಟ್ರೋಲ್. ಹಾಂ ರೀ.
ಅದು ಏನು ನಮಗೆ ರಿಸಲ್ಟ್ ಕೊಡ್ಬೇಕಾಗೈತ್ರಲ್ಲ ಅದೆಲ್ಲ ಹೈಟಿಗೆ ಕೊಟ್ಟೈತ್ರಿ ಈಗ ಆಲ್ರೆಡಿ.
ಹ್ಞೂ ಕೊಟ್ಟೈತ್ರಿ. ಮತ್ತು ಅದೇ ರೀತಿ ಆರ್ಗಾನಿಕ್ ಐತ್ರಿ. ಯಾವುದೇ ಬೆಳೆಗೆ ಆಗಿರ್ಬೋದು, ಭೂಮಿ ತಾಯಿಗೆ ಆಗಿರ್ಬೋದು, ಮನುಷ್ಯರಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಏನೂ ಇಲ್ಲ ರೀ.
ಹೌದು ರೀ ಸರ್, ಬರೋಬ್ಬರಿ ಐತ್ರಿ.
ಹಾಂ ರೀ.
ಮತ್ತು ಬೇಕಾದಂಥ ಈ ಸರ್ಕಾರಿ ಔಷಧಗಳಿಗೆ ಏನು ಕಂಪ್ನಿಗಳೆಲ್ಲ ಯೂಸ್ ಮಾಡಿವ್ರಲ್ಲ ಮೊದಲು ರೀ, ಯಾವ ರೋಗ ರುಜಿನಗಳು ಸ್ವಲ್ಪ ಹೋಗಿಲ್ಲ ರೀ ಅವಕ್ಕೆ.
ಹಾಂ ರೀ. ಈ ನಮ್ಮ ಕಂಪ್ನಿ ನಿಮಗೆ ಪರಿಚಯ ಮಾಡಿ ಕೊಟ್ಟಾರ ರೀ?
ಈ ಕಂಪ್ನಿ ನೀವರ್ಲಿ ಸರ್ ನಮಗೆ ಪರಿಚಯ. ಹಾಂ,
ಹಂಗಲ್ರಿ, ಫಸ್ಟ್ ಈ ಬಳಕೆ ಮಾಡತ್ತ ಹೇಳಿದಾರ ರೀ, ನಾವು ಹೇಳಿದ್ವಿ ಬರ್ರಿ.
ನಮಗೆ ಈಶ್ವರ್ ಮಾಳಿ ಅಂತ ಹೇಳಿದವ್ರು ಸರ್ ಮೊದಲು.
ಈಶ್ವರ ಮಾಡೈತಿ. ಆ ಯಾವ್ರವ್ರಿ
ಅವರು ಕುಮಾರ ಆಳ್ದವ್ರು ರೀ, ಅವ್ರು ನಮ್ಮ ಪೌನ್ಯರ್ ಆಗ್ಬೇಕು ಸರ್.
ಅವ್ರು ಎದಕ್ಕೆ ಯೂಸ್ ಮಾಡಿರತ್ರಿ?
ಅವ್ರು ಮೊದಲು ಕಬ್ಬಿಗೆ ಯೂಸ್ ಮಾಡಿದ್ರತ್ರಿ ನಿಮ್ಮ ಪ್ರಾಡಕ್ಟ್ನಾಗ ನೀವು ಭೇಟಿ ಆಗಿದ್ರತ್ರಿ ಸರ್ ಅವ್ರಿಗೆ ಮೊದಲು.
ಕಬ್ಬಿಗೆ
ಹಾಂ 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 ರೀ.
ಅವ್ರು ಯೂಸ್ ಮಾಡೋದ್ರಿಂದ ಏನೈತಿ ಕಬ್ಬು ಅದು ಎಷ್ಟು ನಿಮ್ಮ ಪ್ರಾಡಕ್ಟ್ ಯಾಕಡೆ ಒಪ್ಪರ್ ಸೈಡ್ ಬಿಟ್ಟಾರ್ಲಿ ಅಷ್ಟು ಸೈಡ್ ಏನೈತಿ ಅದು ಹೈಟು ಆಗೈತೆ ರೀ, ಮರಿನೂ ಹೊಡ್ದೈತೆ ರೀ, ಗಣಿಕಿನೂ ಆಗೈತೆ ರೀ, ದಮ್ಮು ಆಗೈತೆ ರೀ ಸರ್.
ಹಾಂ ರೀ. ಹ್ಞೂ ಅವ್ರು 4 5 ಎಕರೆ ಕಬ್ಬು ಹಚ್ಚಿದ್ರು.
ಹಾಂ, ಹೌದು ರೀ ಸರ್,
ಆಗ 1 ಎಕರೆ ಕೊಟ್ಟಿನ್ರಿ ನಾ ಅವ್ರಿಗೆ. ನಾ 3 ಎಕರೆ ಕೆಮಿಕಲ್ ಮಾಡಿದ್ರು, 1 ಎಕರೆ ನಮ್ದು ಆರ್ಗ್ಯಾನಿಕ್ ಮಾಡಿದ್ರು.
ಹೌದು ರೀ ಸರ್. ನಿಮ್ಮ
ಆ ರಿಸಲ್ಟ್ ನೋಡಿ ಕಿಶಿಂದ ಅವ್ರು ಚಲೋ ಅನ್ಸಂತ ನಿಮಗೆ ಹೇಳ್ಯಾರ್ರಿ.
ಹೌದು ಹೌದು.
ನಿಮ್ಗೆ ಹೇಳಂತಲೇ ನೀವು ನಮ್ಮ ಕಂಪ್ನಿ ಪ್ರಾಡಕ್ಟ್
ಅದು ಆ ಕಡೆದು ಏನೈತೆ ರೀ ಸರ್ಕಾರದ ಏನು ಯೂಸ್ ಮಾಡಿ ಮತ್ತೊಂದು ಕಂಪ್ನಿ ಪ್ರಾಡಕ್ಟ್ಗಳು ಯೂಸ್ ಮಾಡಿದ್ದು ಏನೈತೆ ರೀ ಅಷ್ಟೇ ಐತೆ ರೀ, ಅದು ಕಬ್ಬು ಒಂಟ ಐತೆ ರೀ ಸರ್.
ಹ್ಞೂ ಅಷ್ಟೇ ಐತ್ರಿ. ಹಾಂ ಹಾಂ ರೀ.
ಈಗ ನಿಮ್ದು ಏನೈತೆ ರೀ ಮರಿನೂ ಹೊಡ್ದವ್ರಿ, ಮತ್ತು ಗಣಿಕೆ ಹಿಗ್ಗೈತೆ ರೀ, ಗಣಿಕೆನೂ ದಮ್ ಆಗೈತೆ ರೀ, ಮತ್ತು ಕಬ್ಬು ಅದಕ್ಕೆ ಅದಕ್ಕೆ ವ್ಯತ್ಯಾಸ ಭಾಳ ಆಗೈತೆ.
Yes sir. ಹಾಂ ರೀ.
ಹಾಂ, ವ್ಯತ್ಯಾಸ ಡಿಫ್ರೆಂಟ್ ಭಾಳ ನೋಡೇ ನಾವು ಇದನ್ನು ಕಾಂಟ್ಯಾಕ್ಟ್ ಮಾಡಿ ಅವ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡಿವಿ ಸರ್.
ವ್ಯತ್ಯಾಸ ಭಾಳ ಐತ್ರಿ, ಡಿಫ್ರೆಂಟ್ ಭಾಳ ಕಾಣ್ತೈತ್ರಿ. ಅದು ನೀವು ಕಣ್ಣಾರ ನೋಡಿ ಕಿಶಿಂದ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರಿ. ಹಾಂ ರೀ.
ಈಗ
ಈಗ ನೀವು ನಮ್ಮ ಕಂಪ್ನಿ ಬಳಕೆ ಮಾಡಿದ್ರೆ ಚಲೋ ಅನಿಸೈತ್ರಿ ಒಟ್ಟ.
ಚಲೋ ಅನ್ಸೈತಿ. ಮತ್ತು ಎಲ್ಲ ರೈತರು ಯೂಸ್ ಮಾಡೋದ್ರಿಂದ ಏನೈತ್ರಿ, ಇದು ರೈತರಿಗೆ ಚಲೋ ಐತ್ರಿ ಸರ್.
ಎಲ್ಲ ರೈತರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಿ ಸರ್? ಹ್ಞೂ ಹಾಂ ರೀ.
ಮತ್ತೊಂದು ದಿನ ಯೂಸ್ ಮಾಡೋದು ಬಿಡೋದು ಈ ಪ್ರಾಡಕ್ಟ್ ಏನೈತ್ರಲ್ಲ, ಇದು ಇನ್ನೂ ಬೆಳಿಬೇಕಾಗೈತ್ರಿ.
ಹ್ಞೂ
ಇದು ಎಲ್ಲ ರೈತರು ಉಪಯೋಗ ಮಾಡ್ಕೋಬೇಕಾಗೈತ್ರಿ.
ಎಸ್ ಎಸ್ ಎಸ್
ಆ ಪ್ರಾಡಕ್ಟ್ ಏನು ಮಾಡ್ತಾವ್ರಿ ಸರ್, ಖಾಸಗಿ ಹೊಡಿದಕ್ಕ
ಅವು ತಾತ್ಕಾಲಿಕ ರೀ ಸರ್, ಅವು ತಾತ್ಕಾಲಿಕ
ಹಾಂ, ತಾತ್ಕಾಲಿಕ.
4 ದಿವ್ಸ ತೋರಿಸ್ತಾವ್ರಿ ಅವು, ಹೋಗೇ ಬಿಡ್ತೈತ್ರಿ.
4 ದಿನ ರಿಸಲ್ಟ್ ಕೊಡ್ತಾರೆ, ಮತ್ತು ಅದ ರೋಗ ಅದ ಕಂಟ್ರೋಲ್ ಅದನ್ನ ಹೊಳ್ಳಿ ಇದನ್ನ ಮಾಡ್ತಾರೆ
ಈ ಆರ್ಗ್ಯಾನಿಕ್ ಏನೈತ್ರಿ, ಇದು ಕಾಯಂ ಉಳ್ದು ಬಿಡ್ತೈತ್ರಿ,
ಕಾಯಂ ರೀ.
ಹಾಂ, ಹೋಯ್ತು.
ಮತ್ತು ಭೂಮಿಗೂ ಇಫೆಕ್ಟ್ ಆಗಂಗಿಲ್ಲ ರೀ ಅದು.
ಕಾಯಂ ಉಳ್ದು ಬಿಡ್ತೈತ್ರಿ,
Yes sir.
ಅದ್ರಿಂದ ಏನಾಕೈತಿ ರೀ, ಸೂಕ್ಷ್ಮ ಜೀವಾಣುಗಳು ಸಾಯ್ತಾರ ಅವು
ಸಣ್ಣಗೆ ತಗೋತೈತ್ರಿ ಇದು.
Yes yes.
ಮತ್ತೊಂದು ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ.
ನೀವು ನೋಡ್ಬೋದ್ರಿ ಸರ್, ಉಳ್ಳಾಗಡ್ಡಿ ಯಾವ ಟೈಪ್ ಐತಿ ನೋಡ್ಬೋದ್ರಿ ನೀವು.
ಈ ಯಾವ ರೀತಿ ಐತೆ ನೋಡ್ರಿ ಉಳ್ಳಾಗಡ್ಡಿ ಸರ್?
ಹಾಂ, ಉಳ್ಳಾಗಡ್ಡಿ ನೋಡ್ಲೆ ಸರ್, ಉಳ್ಳಾಗಡ್ಡಿ ಹೆಂಗೆ ಬಂದೈತಿ ನೋಡ್ರಿ, ಫುಲ್ ಹೈಟ್ ಐತ್ರಿ,
ಏನು ರೋಗ ಇಲ್ಲ ಏನಿಲ್ಲ,
ಏನೂ ಇಲ್ಲ ಇಲ್ಲಿ.
ಯಾವ್ದು ರೋಗ ಇಲ್ರಿ, ಮುಂದೆ ಕೊಳಿಗೆ ತುದಿಗಿಸೋದೇ ಇಲ್ರಿ ಸರ್.
ಎಟ್ ಶೈನಿಂಗ್ ಐತೆ ನೋಡ್ರಿ ಸರ್. ಹಾಂ, ಇಲ್ಲ ಸರ್.
ಇದು ನಮ್ಗೆ ವಿಶ್ವಾಸ ಐತ್ರಿ ಸರ್. ವಿಶ್ವಾಸ ಬಂದ ಮ್ಯಾಗತ್ತೆ ಏನೈತಿ ನಿಮ್ಮನ್ನ ಕರ್ಸಿದ್ರು.
ಹಾಂ ಸರ್.
ನೀವು ಏನಂದ್ರಿ ಮೊದಲು ಸರ, ನಿಮಗೆಲ್ಲ ವಿಶ್ವಾಸ ಬಂದ ಮ್ಯಾಗತ್ತ ನಾವು ನಿಮಗೆ ಭೇಟಿ ಹಾಕೋಣಂದ್ರಿ, ಆ ನಂತರ ಇದು ಮಾಡಿದ್ವಿ.
ಓಕೆ ಸರ್, ನಮ್ಮ ಕಂಪ್ನಿ ಬಗ್ಗೆ, ಈ ನಮ್ಮ ಪ್ರಾಡಕ್ಟ್ ಬಗ್ಗೆ ಅತಿ ಹೆಚ್ಚಿನ ಮಾಹಿತಿ ಕೊಟ್ಟಿದ್ದಕ್ಕೆ ನಮ್ಮ ರೈತರಿಗೆ ಧನ್ಯವಾದಗಳು.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ.